Hi friends, welcome to Unboxing Kannada. ಎಲ್ಲರ ಮನೆಗಳಲ್ಲಿ TV ಅಂತ ಹೇಳುವಂಥದ್ದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಆದರೆ ನಾವೆಲ್ಲ ಈ ಹಿಂದಿನ ಹಳೆ ಕಾಲದ ಟಿವಿಗಳನ್ನ ಹೆಚ್ಚಿನವರು ಯೂಸ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಫಿನಾನ್ಷಿಯಲ್ ಆಗಿ ಲೆವೆಲಲ್ಲಿ ಇರುವಂಥವ್ರು ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿರುವಂಥ ಟಿವಿನೇ ತಗೊಳ್ಳೋಣ, ಸ್ಮಾರ್ಟ್ ಟಿವಿನೇ ತಗೊಳ್ಳೋಣ, ಯಾಕಂದ್ರೆ ಇದು ಸ್ಮಾರ್ಟ್ ಯುಗ, ಆ ರೀತಿ ಬೇರೆ ಬೇರೆ ವೇನಲ್ಲಿ ಥಿಂಕ್ ಮಾಡೋರು ಇರ್ತಾರೆ. ಅದಕ್ಕೆ ಸರಿಯಾಗಿ ಟಿವಿಗಳನ್ನ ಕೂಡ ಪರ್ಚೇಸ್ ಮಾಡ್ತಾರೆ. ಆದರೆ ಈ ಹಿಂದಿನ ಟಿವಿಯನ್ನು ನಾವು ಯಾವ ರೀತಿ ಸ್ಮಾರ್ಟ್ ಮಾಡೋದು, ಅದನ್ನ ಸ್ಮಾರ್ಟ್ ಮಾಡೋಕೆ ಏನಾದರೂ ಇಕ್ವಿಪ್ಮೆಂಟ್ ಬಂದಿದೆಯಾ, ಇಲ್ಲಾಂದ್ರೆ ಆಂಡ್ರಾಯ್ಡ್ ಆಗಿ ನಮಗೆ ಅದನ್ನ ಯೂಸ್ ಮಾಡೋಕೆ ಏನಾದರೂ ಆಪ್ಷನ್ ಇದೆಯಾ, ಎಲ್ಲದಕ್ಕೂ ಉತ್ತರವನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹೌದು, ನನ್ನ ಕೈಯಲ್ಲಿರುವಂಥದ್ದು ಸ್ಯಾಮ್ಕಾನ್ ಅಂತ ಹೇಳುವಂತಹ ಒಂದು ಡಿಜಿಟಲ್ ಸ್ಯಾಟಲೈಟ್ ರಿಸೀವರ್ ಆಯ್ತಾ. ಈ ಒಂದು ರಿಸೀವರ್ ಹಾಕಿದ್ರೆ ನಮ್ಮ ಟಿವಿಯನ್ನು, ಯಾಕಂದ್ರೆ ನಾರ್ಮಲ್ ಆಗಿರುವಂತಹ LED TV ಆಗಿರಲಿ, LCD TV ಆಗಿರಲಿ, ಡೂಮ್ TV ಆಗಿರಲಿ, ಯಾವುದೇ ಇರಲಿ, ಅಂದ್ರೆ HDMI port ಇದ್ರೆ ನಮಗೆ ಈ ಒಂದು ರಿಸೀವರ್ ಹಾಕಿದ್ರೆ ನಮ್ಮ ಟಿವಿಯನ್ನು ಕೂಡ ಸ್ಮಾರ್ಟ್ TV ಆಗಿ ಕನ್ವರ್ಟ್ ಮಾಡಬಹುದು. ಈ ಒಂದು ಕನ್ವರ್ಟ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ ಇದೆ, ಏನೆಲ್ಲ ಯಾವ ರೀತಿ ಇದನ್ನ ಕನೆಕ್ಟ್ ಮಾಡೋದು, ಎಲ್ಲ ವಿಚಾರಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನೀವು ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನನ್ನ ಕೈಯಲ್ಲಿರುವಂಥದ್ದು ಈ ಒಂದು ಸ್ಯಾಮ್ಕನ್ ಅಂತ ಹೇಳುವಂತಹ high quality with best performance ಅಂತಾನೆ ಕೊಟ್ಟಿದ್ದಾರೆ. ಡಿಜಿಟಲ್ ಸ್ಯಾಟಲೈಟ್ ರಿಸೀವರ್. ಅದರಲ್ಲಿ ಮಾಡೆಲ್ ನಂಬರ್ ಇದು Zen SD ಅಂತ ಹೇಳುವಂತಹ ಒಂದು ಮಾಡೆಲ್ ನಂಬರ್ ಐತೆ ಇದು. ಇದರಲ್ಲಿ ಸೆಟ್ ಟಾಪ್ ಬಾಕ್ಸ್ ಅಂತ ಹೇಳಿ ಬರೆದಿದ್ದಾರೆ. ಪ್ಲಸ್ 200 ಗಿಂತನೂ ಹೆಚ್ಚಿನ ಫ್ರೀ ಏರ್ ಚಾನಲ್ ಸಿಗ್ತಾ ಇದೆ ಅಂತ ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಬೇಕಾಗಿರೋದು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಟಿವಿಯಲ್ಲಿ ಒಂದು HDMI port ಇರಬೇಕು, ಜೊತೆಗೆ ಅದಕ್ಕೆ ಒಂದು ವೈಫೈ ಕನೆಕ್ಷನ್ ಇರಬೇಕು. ಅಂದ್ರೆ ನಮ್ಮ ಮನೆಯಲ್ಲಿ ಬೇರೆ ಏನಾದರೂ ವೈಫೈ ಕನೆಕ್ಟ್ ಮಾಡ್ತಾ ಇದ್ರೆ, ಇವಾಗ ಸಿಟಿಗಳಲ್ಲೆಲ್ಲ ನಮ್ಗೆ ಏನ್ ಮಾಡ್ಬೋದು ಅಂದ್ರೆ 5G network ಇರುತ್ತೆ, ಮೊಬೈಲಿಂದಾನೇ ಹಾಟ್ಸ್ಪಾಟ್ ತಗೋಬಹುದು. ಆ ರೀತಿ ಇದ್ರೂ ಕೂಡ ಇದು ವರ್ಕ್ ಆಗುತ್ತೆ ಆಯ್ತಾ. ಇದಕ್ಕೆ ನಿಮ್ಮ ಡಿಶ್ ಹಾಕುವಂತ ಅವಶ್ಯಕತೆ ಬರೋದಿಲ್ಲ, ಕೇಬಲ್ ಎಳೆಯುವಂತ ಅವಶ್ಯಕತೆ ಏನೇ ಇಲ್ಲ. ನಾರ್ಮಲ್ ಆಗಿ ಏನು HDMI port ಇಂದ ನಾವು ಟಿವಿಗೆ ಕನೆಕ್ಟ್ ಮಾಡ್ಕೊಂಡು ಒಂದ್ ಸೈಡಿಂದ ಇನ್ನೊಂದು ಸೈಡ್ಗೆ ಈ ಒಂದು ರಿಸೀವರ್ಗೆ ಕನೆಕ್ಟ್ ಮಾಡುವಂಥದ್ದು. ಮೊದಲನೇದಾಗಿ ನಾವು ಈ ಒಂದು ಇದರಲ್ಲಿ ಬಾಕ್ಸ್ ಅಲ್ಲಿ ಅನ್ಬಾಕ್ಸ್ ಮಾಡ್ಕೊಂಡು ಈ ಬಾಕ್ಸ್ ಅಲ್ಲಿ ಏನೆಲ್ಲ ಇದೆ ಅಂತ ಹೇಳೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆ ನಂತರ ನಾನು ಇದನ್ನ ಯಾವ ರೀತಿ ಟಿವಿ ಕನೆಕ್ಟ್ ಮಾಡೋದು, ಇದರಲ್ಲಿ ಟಿವಿಯಲ್ಲಿ ನಮಗೆ ಏನೆಲ್ಲ ಬೆನಿಫಿಟ್ ಇದೆ, ಯಾವುದೆಲ್ಲ ಚಾನಲ್ಗಳು ಫ್ರೀಯಾಗಿ ಸಿಗುತ್ತೆ ಅಂತ ಹೇಳೋದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇದು ನಾನು ಪರ್ಚೇಸ್ ಮಾಡಿರುವಂಥದ್ದು ನನ್ನ ಫ್ರೆಂಡ್ ಶಾಪಿಂದ, ಯಾಕಂದ್ರೆ ಕಡಬದಲ್ಲಿರುವಂತಹ ಗೋಪಾಲ್ ಎಲೆಕ್ಟ್ರಾನಿಕ್ಸ್ ಅಂತ ಹೇಳುವಂತಹ ಒಂದು ಶಾಪಿಂದ. ಲಾಸ್ಟ್ ಟೈಮ್ ನಾನು ಒಂದು ಏರ್ಟೆಲ್ ರಿಸೀವರ್ ಇಂದ ಅವರ ಕೈಯಿಂದ ನಾನು ಪರ್ಚೇಸ್ ಮಾಡಿದ್ದೆ. ಇದು ಕೂಡ ಅಲ್ಲಿಂದ ಪರ್ಚೇಸ್ ಮಾಡಿರುವಂಥದ್ದು. ಇದು ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಆಯ್ತಾ. ಬೇರೆ ಬೇರೆ ಬ್ರ್ಯಾಂಡಲ್ಲಿ ಬೇರೆ ಬೇರೆ ಮಾಡೆಲ್ಗೆ ಬೇರೆ ಬೇರೆ ರೇಟ್ ಇದೆ ನಮಗೆ. ಅಂದ್ರೆ ಈ ಒಂದು ಸ್ಯಾಮ್ಕಾನ್ ಕೂಡ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. 1600, 1700 ರೂಪಾಯಿ ಇದೆ, 1200 ರೂಪಾಯಿ ಇದು ಕೂಡ ಇದೆ. ಅಂದ್ರೆ ಒಂದೊಂದು ಮಾಡೆಲ್ ಒಂದೊಂದು ರೇಟಲ್ಲಿ ಸಿಗುವಂಥದ್ದು. ನಿಮಗೆ ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು, ಆಫ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಬಟ್ ನಾನು ಈ ಒಂದು ಬಾಕ್ಸನ್ನು ನಾನು ಮೊದಲನೇದಾಗಿ ಅನ್ಬಾಕ್ಸ್ ಮಾಡಬೇಕಂದ್ರೆ ಇದರಲ್ಲಿ ಏನೆಲ್ಲ ಇದೆ ಅಂತ ಹೇಳಿದ್ರೆ ನೋಡಿ, ಈ ಒಂದು ಬಾಕ್ಸಲ್ಲಿ ಒಳಗಡೆ ನಮಗೆ ಮೊದಲನೇದಾಗಿ ಸಿಗುವಂಥದ್ದು ಒಂದು ರಿಸೀವರ್ ಇದೆ. ಸ್ಮಾಲ್ ಸೈಜ್ ರಿಸೀವರ್ ಆಯ್ತಾ. ರಿಸೀವರ್ ಬಿಲ್ಡ್ ಕ್ವಾಲಿಟಿ ಅಂತೂ ಏನೋ ಹೇಳೋ ಅಷ್ಟೇನಿಲ್ಲ, ಸಿಂಪಲ್ ಆಗಿರುವಂಥ ಒಂದು ಫೈಬರ್ ಮೆಟೀರಿಯಲ್ ಅಲ್ಲಿ ಮಾಡಿರುವಂತಹ ರಿಸೀವರ್ ಇದು. ಇದೇನೋ ಆಗೋದಿಲ್ಲ ಬಿಡಿ, ಒಂದ್ ಸೈಡ್ ಹಾಕ್ಬಿಟ್ರೆ ಏನೂ ಆಗೋದಿಲ್ಲ. ಈ ಒಂದು ರಿಸೀವರ್ ಅಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಇಷ್ಟು ಪೋರ್ಟ್ ಕೊಟ್ಟಿರ್ತಾರೆ, ಯಾಕಂದರೆ ನಿಮಗೆ HDMI port ಇದೆ, USB ಇದೆ, ಅನಂತರ ಒಂದು ಪವರ್ ಪೋರ್ಟ್ ಇದೆ. ಇಷ್ಟು ಡಿಶ್ ಕೂಡ ಕನೆಕ್ಟ್ ಮಾಡ್ಕೋಬೋದು ಆಯಿತಾ. ಎಲ್ಲ ಪೋರ್ಟ್ ಕೂಡ ಇದರಲ್ಲಿದೆ. ಫ್ರಂಟಲ್ಲಿ ನಮಗೆ ಆನ್ ಆಫ್ ಬಟನ್ ಕೊಟ್ಟಿದ್ದಾರೆ, ಮೆನು ಕೊಟ್ಟಿದ್ದಾರೆ, ಚಾನಲ್ ಪ್ಲಸ್ ಆರ್ ಮೈನಸ್ ಕೊಟ್ಟಿದ್ದಾರೆ. ಇದೊಂದು ಸೈಡ್ಗೆ ಇಡೋಣ. ಅದರಲ್ಲಿ ಒಂದು ಅಡಾಪ್ಟರ್ ಕೊಟ್ಟಿದ್ದಾರೆ ಇದರಲ್ಲಿ. ಇದಕ್ಕೆ ಪವರ್ ಬೇಕಲ್ಲ, ಅದಕ್ಕಾಗಿ ಒಂದು ಅಡಾಪ್ಟರ್. ಜೊತೆಗೆ ಒಂದು HDMI cable ಕೂಡ ಇದೆ. ಟಿವಿಯಿಂದ ನಾವು ಈ ರಿಸೀವರ್ಗೆ ಕನೆಕ್ಟ್ ಮಾಡ್ಲಿಕ್ಕೆ ಇರುವಂತಹ ಒಂದು HDMI cable, ಇದನ್ನು ಕೂಡ ಸೈಡ್ ಇಟ್ಟಿದ್ದೀನಿ. ಇನ್ನು ಈ ಬಾಕ್ಸಲ್ಲಿ ಇರುವಂಥದ್ದು ಒಂದು ರಿಮೋಟ್. ಈ ರಿಮೋಟಲ್ಲಿ ಎಲ್ಲ ವರ್ಕ್ ಮಾಡಲಿಕ್ಕೆ ನಮಗೆ ಈಸಿ ಆಗುತ್ತೆ, ಯಾಕಂದರೆ ಇದರಲ್ಲೇ ಮಾಡ್ಬೋದು, ಬಟ್ ಅಷ್ಟೇನು ಈಸಿ ಇಲ್ಲ ನಿಮಗೆ. ಅದಕ್ಕಿಂತ ರಿಮೋಟ್ ಇದ್ದರೆ ಎಲ್ಲ ಆಪ್ಷನ್ಗಳನ್ನು ಈಸಿಯಾಗಿ ಇದು ಮಾಡ್ಬೋದು. ಆದರೆ ಈ ಹಿಂದಿನ ಟಿವಿಯನ್ನೇ, ಈ ಹಿಂದಿನ LED ಟಿವಿಗಳನ್ನು ನಾವು ಆಂಡ್ರಾಯ್ಡ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ, ಅಂದರೆ ಸ್ಮಾರ್ಟ್ ಟಿವಿ ಆಗಿ ಕನ್ವರ್ಟ್ ಮಾಡಲಿಕ್ಕೆ ಇರುವಂತಹ ಈ ಒಂದು ಇಕ್ವಿಪ್ಮೆಂಟ್ ಬಂದ್ರೆ ಒಂದು ತುಂಬ ಖುಷಿ ಆಯಿತು. ಇಲ್ಲಾಂದರೆ ಆ ಟಿವಿನ ನಾವು ಮೂಲೆ ಗುಂಪು ಮಾಡಬೇಕಿತ್ತು, ವೇಸ್ಟೇ ಮಾಡಬೇಕಿತ್ತು. ನಮ್ಮ ಮನೇಲಿ ಒಂದು ದೊಡ್ಡ ಸೈಜ್ ಟಿವಿ, ಆ ಟಿವಿಯನ್ನು ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ, ಯಾಕಂದರೆ ಇವಾಗ ಅದು ತಗೊಳ್ಳುವಂಥ ಟೈಮಲ್ಲಿ ಅದಕ್ಕೆ ಸುಮಾರು 60,000 ರೂಪಾಯಿ ರೇಟ್ ಇತ್ತು ಸ್ಯಾಮ್ಸಂಗ್ನವರ ಟಿವಿ ಅದು. ಬಟ್ ಇವಾಗ ಅದನ್ನು ಕೊಡಬೇಕು ಅಂತ ಹೇಳಿದ್ರೆ 5,000 ರೂಪಾಯಿ ಕೂಡ ಯಾರಿಗೂ ಬೇಡ ಆ ಟಿವಿ. ಯಾಕಂದರೆ ಅದಕ್ಕಿಂತ ಚೆನ್ನಾಗಿರುವಂತಹ ಕ್ವಾಲಿಟಿ ಇವಾಗ ಸ್ಮಾರ್ಟ್ ಟಿವಿಯಲ್ಲಿ ಸಿಗ್ತಾ ಇದೆ. 8,000 ರಿಂದ 10,000 ರೂಪಾಯಿ ರೇಂಜಲ್ಲಿ ನಿಮಗೆ ಚೆನ್ನಾಗಿರುವಂತಹ ಸ್ಮಾರ್ಟ್ ಟಿವಿ ಸಿಗ್ತಾ ಇದೆ. ಆದ ಕಾರಣ ಅಷ್ಟು ದೊಡ್ಡ ಟಿವಿಯನ್ನು ತಗೊಂಬಂದು ಏನೂ ಪ್ರಯೋಜನ ಇಲ್ಲ. ಅದಕ್ಕಾಗಿ ಇವತ್ತು ನಾನು ನಿಮಗೆ ಈ ಹಳೆಯ ಟಿವಿನೇ ಯಾವ ರೀತಿ ಕನ್ವರ್ಟ್ ಮಾಡೋದಂತ ಈ ವಿಡಿಯೋದಲ್ಲಿ ಇನ್ಸ್ಟಾಲೇಷನ್ ಎಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ನೆಕ್ಸ್ಟ್ ಸ್ಟೆಪ್ ನಾವು ಇನ್ಸ್ಟಾಲೇಷನ್ ಮಾಡ್ಕೊಂಡು ಹೋಗೋಣ. ನೋಡಿ, ನಾನು ಇವಾಗ ಈ ಒಂದು ಟಿವಿನ ಆನ್ ಮಾಡಿದ್ದೀನಿ ಆಯಿತಾ. ಇನ್ನು ನಾನು ಮಾಡುವಂಥದ್ದು ಈ ಒಂದು ಟಿವಿಯನ್ನು ಜಸ್ಟ್ ಅಡಾಪ್ಟರನ್ನು ಕನೆಕ್ಟ್ ಮಾಡಿಕೊಂಡು ಅದಕ್ಕೆ ಪವರ್ ಸಪ್ಲೈ ಕೊಡ್ತೀನಿ ಫಸ್ಟು. ಆನಂತರ HDMI cable ಒಂದು ಕನೆಕ್ಟ್ ಮಾಡ್ಕೋತೀನಿ ಆಯಿತಾ. ಇದಕ್ಕೆ ಈ ಒಂದು ಟಿವಿಗೆ HDMI connect ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ಹೇಳಿದರೆ ನಿಮಗೇನೆ ಕ್ಲಿಯರಾಗಿ ನೋಡ್ಕೊಂಡು ಹೋಗ್ಬೋದು. ಇವಾಗ ಇದು ನನ್ನ ರಿಸೀವರ್ ಆನ್ ಆಯಿತು, ಸರ್ಚಿಂಗ್ ಫಾರ್ ಸಿಗ್ನಲ್ಸ್ ಅಂತ ಬರ್ತಾ ಇದೆ. ರಿಸೀವರ್ ಆನ್ ಆಗಿದೆ. ರಿಸೀವರ್ ಆನ್ ಆಗಿರುವಂಥದ್ದು ಈ ರೀತಿ ಬರುತ್ತೆ ನೋಡಿ. ಇದರಲ್ಲಿ ಜಸ್ಟ್ ಆನ್ ಮಾಡಿದಾಗ ಈ ರೀತಿ ರಿಸೀವರ್ ಆನ್ ಆಯಿತು. ಇದಿನ್ನು ಸರ್ಚ್ ಆಗುತ್ತೆ. ಅದಕ್ಕಿಂತ ಮೊದಲು ನಾವೇನು ಮಾಡೋಣ ಅಂದರೆ, ಈ ಒಂದು ರಿಮೋಟ್ ಏನಿದೆ, ಈ ರಿಮೋಟಲ್ಲಿ ಮೆನು ಕೊಡ್ತೀನಿ. ಮೆನು ಕೊಟ್ಟಾಗ ನನಗೆ ಡೈರೆಕ್ಟಾಗಿ ಇದು ಕನೆಕ್ಟ್ ಆಗುವಂಥದ್ದು. ಇದು ನೋಡಿ, ನೋ ಸಿಗ್ನಲ್ ಅಂತ ಬಂತು. ನೋ ಸಿಗ್ನಲ್ ಬಂದಾಗ ನಾವು ಮೆನು ಆನ್ ಮಾಡಬೇಕು. ಮೆನು ಆನ್ ಮಾಡಿದಾಗ ನಮಗೆ ಇಷ್ಟು ಇದು ಬರುತ್ತೆ, ಚಾನಲ್ ಲಿಸ್ಟ್ ಅಂತೇಳಿ ಬರುತ್ತೆ. ನಮಗೆ ಬೇಕಾಗಿರುವಂಥದ್ದು ವೈಫೈ ಕನೆಕ್ಷನ್. ಇವಾಗ ಚಾನಲ್ ಲಿಸ್ಟ್ ಅಲ್ಲ, ವೈಫೈ ಕನೆಕ್ಷನ್ಗೆ ನಾವು ಇದರಲ್ಲಿ ನಮ್ಮ ರಿಮೋಟ್ ಏನಿದೆ, ರಿಮೋಟಲ್ಲಿ ನಾವು ಅದನ್ನು ಚೇಂಜ್ ಮಾಡ್ತಾ ಹೋಗಬೇಕು. ನಾವು ವೈಫೈ ಕನೆಕ್ಷನ್ಗೆ ನೋಡ್ಬೇಕಂದ್ರೆ ನೆಟ್ವರ್ಕ್ ಅಂತೇಳಿ ಬಂತು ನೋಡಿ. ಇಲ್ಲಿ ನೆಟ್ವರ್ಕಲ್ಲಿ ನೆಟ್ವರ್ಕ್ ಕಾನ್ಫಿಗರೇಷನ್ ಅಂತ ಬಂತು. ನಾವು ಅದನ್ನು ಫಸ್ಟ್ ಕನೆಕ್ಷನ್ ಕೊಟ್ಟರೆ ವೈಫೈ ಕಾನ್ಫಿಗರೇಷನ್ ಬರ್ತಾ ಇದೆ. ಈ ಕಾನ್ಫಿಗರೇಷನ್ ಮೋಡಲ್ಲಿ ವೈಫೈ ಕಾನ್ಫಿಗರೇಷನ್ ಇದೆಯಲ್ಲ, ಇದನ್ನು ಓಪನ್ ಮಾಡುವಂಥದ್ದು. ಆವಾಗ ನೋಡಿ ಈ ರೀತಿ ಬರುತ್ತೆ ವೈಫೈ ಮ್ಯಾನೇಜರ್. ವೈಫೈ ಮ್ಯಾನೇಜರ್ನ ಜಸ್ಟ್ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಇವಾಗ ನನ್ನದು ಇಲ್ಲಿ ವೈಫೈ ತೋರಿಸ್ತಾ ಇದೆ. ನ್ಯೂಸ್ ಕಡಬ ಅಂತ ಹೇಳುವಂಥ ಒಂದು ವೈಫೈನ ಇದು ಓಪನ್ ಮಾಡ್ತಾ ಇದೆ. ಇಷ್ಟು ಇವಾಗ ಇನ್ನು ಇದಕ್ಕೆ ಕೀ ಹಾಕಬೇಕು. ನಾವು ಅದನ್ನು ಕನೆಕ್ಟ್ ಕೊಟ್ಟಾಗ, ಅಂದರೆ ಸೆಲೆಕ್ಟ್ ಕೊಟ್ಟಾಗ ಕೀ ಹಾಕಬೇಕು. ಕೀ ಹಾಕುವಂಥ ಬಟನ್ ಬುಕ್ ಕೂಡ ಬಂತು. ನಾನು ಇವಾಗ ಇನ್ನು ಕೀ ಹಾಕ್ತೀನಿ ಆಯ್ತು ಇದಕ್ಕೆ. ಇವಾಗ ನಾನು ನನ್ನ ಈ ಒಂದು ಇದರಲ್ಲಿ ಕೀ ಕನೆಕ್ಟ್ ಮಾಡಿ ಆಯಿತು. ಇನ್ನು ನಾವು ಇದನ್ನು ಕನೆಕ್ಟ್ ಕೊಡಬೇಕು. ಕನೆಕ್ಟ್ ಕೊಡಬೇಕಂದ್ರೆ ಇದರಲ್ಲಿ ರೆಡ್ ಬಟನ್ ಕೊಟ್ಟಿದ್ದಾರೆ. ಈ ರೆಡ್ ಬಟನ್ ಕನೆಕ್ಟ್ ಮಾಡಿದರೆ ಕನೆಕ್ಟ್ ಆಗುತ್ತೆ ನೋಡಿ. ಕನೆಕ್ಟಿಂಗ್ ವೈಫೈ, ಪ್ಲೀಸ್ ವೆಯ್ಟ್ ಅಂತ ಬರ್ತಾ ಇದೆ. ಇನ್ನು ಇಲ್ಲಿ ನಮಗೆ ಕನೆಕ್ಟ್ ಆಯಿತು ಆಲ್ರೆಡಿ. ಕನೆಕ್ಟ್ ಆದಾಗ ನೆಕ್ಸ್ಟ್ ರಿಫ್ರೆಶ್ ಕೊಡಬೇಕಂದ್ರೆ ರೆಡ್ ಬಟನ್ ಇದೆ. ಅಲ್ಲ, ನಿಮಗೆ ಓಕೆ ಕೊಡಬೇಕಂದ್ರೆ ಸೆಲೆಕ್ಟ್ ಕೊಟ್ಟರೆ ಓಕೆ ಆಗುತ್ತೆ. ಹೈಡ್ ವೈಫೈ ಕೊಡಬೇಕಂದ್ರೆ ಬ್ಲೂ ಬರುತ್ತೆ. ನಮಗೆ ರಿಫ್ರೆಶ್ ಬೇಕಂದ್ರೆ ರಿಫ್ರೆಶ್ ಕೊಡ್ಬೋದು. ಈಗ ಅದು ಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ಆಗಿದೆ, ಕನೆಕ್ಟ್ ಆಗಿದೆ. ಇನ್ನು ಮೆನು ಪ್ರೆಸ್ ಮಾಡ್ತಾ ಹೋದರೆ ಒಂದೊಂದು ಸ್ಟೆಪ್ ಬ್ಯಾಕ್ ಹೋಗ್ತದೆ, ಆಯಿತಾ? ಇವಾಗ ನೋಡಿ, ಆವಾಗ ನೆಟ್ವರ್ಕ್ ಸ್ಟೇಟಸಲ್ಲಿ ರೆಡ್ಡಲ್ಲಿ ಡಿಸ್ಕನೆಕ್ಟ್ ಅಂತ ಇತ್ತು, ಇವಾಗ ಕನೆಕ್ಟ್ ಆಗಿದೆ. ಇನ್ನು ನಮಗೆ ಡೈರೆಕ್ಟಾಗಿ ಇಲ್ಲಿ ನೆಟ್ವರ್ಕ್ ಕಾನ್ಫಿಗರೇಷನ್ ಆಯಿತು. ಆನಂತರ ನಮಗೆ ಬೇಕಾಗಿರುವಂಥ ಇವಾಗ ಯೂಟ್ಯೂಬ್ ನೋಡಬೇಕಂತ ಹೇಳಿದ್ರೆ, ಮಕ್ಕಳಿಗೆ ಯೂಟ್ಯೂಬ್ ನೋಡಬೇಕು, ಆನ್ಲೈನ್ ಆ್ಯಪ್ ಅಂತ ಇದೆ. ಆನ್ಲೈನ್ ಆ್ಯಪಲ್ಲಿ ಇದನ್ನು ಕೊಡುವಂಥದ್ದು. ಆವಾಗ ಇದು ನೋಡಿ, ಇದು ಮೆಗೋಗೋ ಅಂತ ಒಂದಿದೆ, ಯೂಟ್ಯೂಬ್ ಅಂತ ಇದೆ. ಯೂಟ್ಯೂಬ್ ಕೊಡುವಂಥದ್ದು. ಯೂಟ್ಯೂಬ್ ಕೊಟ್ಟಾಗ ಈ ರೀತಿ ಬರುತ್ತೆ ನೋಡಿ, ಮೋಸ್ಟ್ ಪಾಪ್ಯುಲರ್ ಬರುವಂಥದ್ದು. ನಮಗೆ ಇವಾಗ ನಾನು ಹೇಳುವಂಥದ್ದು, ಈಗ ಉದಾಹರಣೆಗೆ ನನ್ನ ಈ ಒಂದು ಚಾನಲ್ ನಾನು ಸರ್ಚ್ ಮಾಡ್ತೀನಿ, ಆಯಿತಾ? ಯಾವ ರೀತಿ ಸರ್ಚ್ ಮಾಡೋದು ಅಂತ ಹೇಳಿದ್ರೆ ಅದನ್ನು ನಾನು ನೋಡಬೇಕಷ್ಟೇ, ನಾನು ನೋಡಿಲ್ಲ. ಇಲ್ಲಿ ಸರ್ಚ್ಗೆ ಆಪ್ಷನ್ ಇದೆ ನೋಡಿ, ನಾನು ಸರ್ಚ್ ಮಾಡ್ತೀನಿ. ಓಕೆ, ಇವಾಗ ಕೊಟ್ಟಾಗ ಟೊಯೋಟಾ ಗ್ಲಾನ್ಸ್ ಅಂತೇಳಿ ಬಂತು ನೋಡಿ. ಇದು ನೋಡಿ, ನನ್ನ ಚಾನಲನ್ನೇ ಜಸ್ಟ್ ನಾನು ಇದು ಮಾಡುವಂಥದ್ದು ನೋಡಿ. ಈಗ ಸರ್ಚಲ್ಲಿ ಬಂದಿದೆ ಟೊಯೋಟಾ ಕಾರಿಗೆ CNG fitting ಅಂತ ಹೇಳುವಂಥದ್ದನ್ನು. ಜಸ್ಟ್ ನೋಡಿ, ಕ್ಲಿಕ್ ಮಾಡ್ತೀನಿ. ಲೋಡಿಂಗ್, ಪ್ಲೀಸ್ ವೆಯ್ಟ್, ಪ್ಲೀಸ್ ವೆಯ್ಟಲ್ಲಿ ಬಂತು ನೋಡಿ. ಸೆಕೆಂಡ್ ಲೆಕ್ಕದಲ್ಲಿ ಬರ್ತಾ ಇದೆ ನೋಡಿ. ನಾನು CNG fitting ಮಾಡಿಸಿರುವಂಥದ್ದು ನೋಡಿ. ಇದು ನಂದು ಈ ಹಿಂದಿನ ಒಂದು ವಿಡಿಯೋ ಆಯ್ತು. ಇದು ನೆಟ್ವರ್ಕ್ ಸ್ಪೀಡ್ ಬೇಕಾಗುತ್ತೆ, ಆಯಿತಾ? ನೆಟ್ವರ್ಕ್ ಇವಾಗೇನೋ ವೈಫೈ ಕನೆಕ್ಟ್ ಸ್ಲೋ ಸ್ಲೋ ಆಯಿತು ಅನಿಸುತ್ತೆ, ಅದಕ್ಕೆ ಆ ರೀತಿ ಬರ್ತಾ ಇದೆ. ಇದು ನೋಡಿ, ನಾನು ಡೆಲ್ಲಿಯಲ್ಲಿ ಕಾರ್ ಪರ್ಚೇಸ್ ಮಾಡಿರುವಂಥದ್ದು. ಡೆಲ್ಲಿಯಿಂದ ಕಾರ್ ಪರ್ಚೇಸ್ ಮಾಡಿ ಬರಬೇಕಂದ್ರೆ ನಾನು ಈ ಒಂದು ಇದು ರೋಡಲ್ಲಿ ನಿಂತು ವಿಡಿಯೋ ಮಾಡಿರುವಂಥದ್ದು. ನನ್ನ ವಿಡಿಯೋನೇ ನಾನು ಇದರಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಬೇರೆ ಏನು ಸೆಟಪ್ನ ಹಾಕಿಲ್ಲ. ಈ ಒಂದು ಸಿಂಪಲ್ ಆಗಿರುವಂತಹ ಒಂದು ಸ್ಯಾಮ್ಕಾನ್ ಅವರ ಒಂದು ಸೆಟಪನ್ನು ಹಾಕಿ ನಾನು ಇಂದು ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ನೀವು ಕೂಡ ನಿಮ್ಮ ಹಳೆಯ ಟಿವಿಗಳನ್ನು ಈ ರೀತಿ ಯೂಸ್ ಮಾಡ್ಕೋಬಹುದು, ಮೂಲೆಗೆ ಹಾಕುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥ ವಿಚಾರವನ್ನು ನೆನಪಿಸ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.